ಎಲ್ಲರಿಗೂ ನಮಸ್ತೆ. SHRI MAHA TAPASVI FOUNDATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಒಂದು ಈ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಬೆಂಬಲವಿರಲಿ. ಭಾರತ ಕೇವಲ ದೇಶ ಮಾತ್ರ ಅಲ್ಲ, ಅದು ಒಂದು ಪುಣ್ಯಭೂಮಿ, ಪರಮ ಪವಿತ್ರವಾದಂತಹ ಭೂಮಿ. ಭಾರತದ ಪ್ರತಿಯೊಂದು ಮಣ್ಣಿನ ಕಣಕಣದಲ್ಲೂ ಕೂಡ ಆಧ್ಯಾತ್ಮಿಕ ಶಕ್ತಿ ಅನ್ನೋದು ಅಡಗಿ ಹೋಗಿದೆ. ಯಾವುದೇ ಊರು, ಗ್ರಾಮ, ನಗರ, ರಾಜ್ಯ, ದೇಶಗಳು ನೀವು ಸುತ್ತಾಡಿದರೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಒಂದಲ್ಲ ಒಂದು ಅದ್ಭುತವಾದಂತಹ ಆಧ್ಯಾತ್ಮಿಕ ವಲಯ, ಆಧ್ಯಾತ್ಮಿಕ ಶಕ್ತಿ ಇದ್ದೇ ಇದೆ. ಇಂತಹ ಒಂದು ಆಧ್ಯಾತ್ಮಿಕ ಶಕ್ತಿ ನಮ್ಮ ಭಾರತಕ್ಕೆ ಬರಲು ಕಾರಣ ಏನಪ್ಪಾ ಅಂತಂದ್ರೆ, ಈ ಭಾರತದ ಪುಣ್ಯ ಭೂಮಿಯಲ್ಲಿ ಅನೇಕ ವರ್ಷಗಳಿಂದ, ಅನೇಕ ಯುಗ ಯುಗಗಳಿಂದ, ಸಾವಿರಾರು ವರ್ಷಗಳಿಂದ ಕಾಲ ಕಾಲಕ್ಕೆ ತಕ್ಕಂತೆ ಯೋಗಿಗಳು, ಸಾಧುಗಳು, ಸತ್ಪುರುಷರು, ಋಷಿಗಳು, ಸಂತರು, ಪರಮಹಂಸರು, ಆರೂಢರು, ಅವಧೂತರು, ಹೀಗೆ ಅನೇಕ ಬಗೆಯ ಪವಾಡ ಪುರುಷರು ಜನ್ಮವನ್ನ ಎತ್ತಿ ಕಾಲ ಕಾಲಕ್ಕೆ ಧರ್ಮದ ಸ್ಥಾಪನೆಯನ್ನ ಮಾಡ್ತಾ ಬಂದಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಯಾವಾಗ ಅಧರ್ಮ ಹೆಚ್ಚಾಗತ್ತೋ, ಯಾವಾಗ ಅನಾಚಾರ ಹೆಚ್ಚಾಗತ್ತೋ, ಆಗ ಧರ್ಮ ಸಂಸ್ಥಾಪನೆಗಾಗಿ ಒಬ್ಬ ಮಹಾಯೋಗಿಯ ಅಥವಾ ಮಹಾಪುರುಷನ ಅವತಾರ ಈ ಪೃಥ್ವಿಯಲ್ಲಿ ಆಗ್ತಾನೆ ಬಂದಿದೆ. ಅದಕ್ಕೆ ಇತಿಹಾಸ ಅಂತ ನಾವು ನೋಡೋದಾದ್ರೆ ಸಾಕಷ್ಟು ಇತಿಹಾಸಗಳನ್ನು ನಾವು ಕಾಣಬಹುದು. ತ್ರೇತಾಯುಗದಲ್ಲಿ ಜಗದ್ಗುರು ಆದಿ ರೇಣುಕಾಚಾರ್ಯರಿಂದ ಹಿಡಿದು ಶಂಕರಾಚಾರ್ಯರವರೆಗೆ, ಶಂಕರಾಚಾರ್ಯರಿಂದ ಹಿಡಿದು ರಾಮಕೃಷ್ಣ ಪರಮಹಂಸರವರೆಗೆ, ಪರಮಹಂಸರಿಂದ ಹಿಡಿದು ಇತ್ತೀಚಿನ ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಯವರವರೆಗೆ ಅನೇಕ ರೀತಿಯಾದಂತಹ ಮಹಾನ್ ಮಹಾನ್ ಸಂತರು ಧರ್ಮದ ರಕ್ಷಣೆಗಾಗಿ ಈ ಪೃಥ್ವಿಯಲ್ಲಿ ಅವತಾರವನ್ನ ತಾಳ್ತಾ ಇದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ನಮ್ಮ ಭಾರತೀಯ ಋಷಿ ಪರಂಪರೆಯನ್ನ, ಭಾರತೀಯ ಸಾಧು ಪರಂಪರೆಯನ್ನ ನಾವು ಅವಲೋಕಿಸಿದಾಗ, ಅಧ್ಯಯನ ಮಾಡಿದಾಗ ನಮಗೆ ತಿಳಿದು ಬರುವಂತಹ ಬಹಳ ಪ್ರಮುಖವಾದಂತಹ ಒಂದು ವಿಷಯ ಅಂತಂದ್ರೆ, ಈ ಧರ್ಮ ಸಂಸ್ಥಾಪನೆಯ ಕಾರ್ಯದಲ್ಲಿ, ಧರ್ಮವನ್ನ ಉಳಿಸುವಂತಹ ಕಾರ್ಯದಲ್ಲಿ ದತ್ತಾತ್ರೇಯನ ಪರಂಪರೆ ಅಥವಾ ಅವಧೂತರ ಪರಂಪರೆ ಅನ್ನುವಂತಹದ್ದು ಬಹಳಷ್ಟು ಪ್ರಾಮುಖ್ಯತೆಯನ್ನ ಮತ್ತು ಬಹಳಷ್ಟು ವಿಶಿಷ್ಟತೆಯನ್ನ ಪಡೆದುಕೊಂಡಿದೆ ಅನ್ನುವಂತಹದ್ದು. ಈಗಾಗಲೇ ಅವಧೂತರಂದ್ರೆ ಯಾರು, ಅವರ ಲಕ್ಷಣಗಳೇನು, ಅವರು ಹೇಗಿರ್ತಾರೆ, ಅವರು ಬದುಕಿನ ರೀತಿಗಳು ಹೇಗೆ ಅಂತಕ್ಕಂಥದ್ದನ್ನ ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಾಕಷ್ಟು ಜ್ಞಾನಿಗಳು ಅದನ್ನ ತಿಳಿಸಿದ್ದಾರೆ. ಆದರೆ ಎಂತೆಂತಹ ಅವಧೂತರು ಈ ಭೂಮಿಯಲ್ಲಿ ಜನನವನ್ನ ಪಡೆದು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಇಡೀ ಜೀವನವನ್ನ ಸವಿಸಿ ಮಾನವನ ಉದ್ಧಾರಕ್ಕಾಗಿ ತಮ್ಮ ಬದುಕನ್ನ ಮುಡಿಪಾಗಿಟ್ಟಿದ್ರು ಅನ್ನುವಂತಹದ್ದನ್ನ ನಾವು ಈ ಒಂದು ವಿಡಿಯೋದಲ್ಲಿ ಅಥವಾ ಮುಂದೆ ಬರುವಂತಹ ಸರಣಿ ವಿಡಿಯೋಗಳಲ್ಲಿ ನಾವು ತಿಳಿತಾ ಹೋಗೋಣಂತೆ.
ಯಾವಾಗ ಭೂಲೋಕದಲ್ಲಿ ಕಲಿಯ ಪ್ರಭಾವ ಹೆಚ್ಚಾಗ್ತಾ ಹೋಗುತ್ತೆ, ಆ ಕಲಿಯ ಪ್ರಭಾವದಿಂದ ಉಂಟಾಗುವಂತಹ ಉಪಟಳಗಳು ಮತ್ತು ಪವಿತ್ರ ಆತ್ಮಗಳಿಗೆ ತೊಂದರೆ ಆಗ್ಲಿಕ್ಕೆ ಪ್ರಾರಂಭ ಆಗತ್ತೆ. ಆಗ ಈ ಭೂಮಿಯ ಮೇಲೆ ದೇವನ ಒಂದು ಅಂಶ ಅವತಾರ ಎತ್ತತ್ತೆ. ಯಾವಾಗ ದೇವನೊಬ್ಬ ನಾಮ ಹಲವು ಎನ್ನುವುದನ್ನ ಮರೆತು ಅನೇಕ ದೇವರುಗಳು ಜಾತಿ, ಧರ್ಮ, ಮತ, ಪಂಥಗಳ ನಡುವೆ ಗಲಾಟೆ, ಗದ್ದಲಗಳು, ರಕ್ತಪಾತಗಳು ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೋ ಆಗ ಆ ಪರಮಾತ್ಮನ ಒಂದು ಅಂಶ ಅವತಾರ ಆಗತ್ತೆ. ಹೀಗೆ ಲೋಕ ಕಲ್ಯಾಣಾರ್ಥವಾಗಿಯೇ ಅನೇಕ ರೀತಿಯಾದಂಥ ಅವತಾರಗಳನ್ನ ಪಡೆದಂತಹ ದೇವರು ಅಂತಂದ್ರೆ ಅದು ದತ್ತಾತ್ರೇಯ ಮಹಾಸ್ವಾಮಿಗಳು. ದತ್ತಾತ್ರೇಯ ಮಹಾಸ್ವಾಮಿಗಳ ಜನ್ಮ, ಅವರ ಪವಾಡ, ಅವರ ಇತಿಹಾಸ ನಿಮಗೆ ಸಾಕಷ್ಟು ಎಲ್ಲ ಕಡೆ ಸಿಗ್ತದೆ. ಆದರೆ ಅವರ ಅಂಶಗಳಾದಂತಹ ಅವರದೇ ಶಕ್ತಿಯನ್ನ ಹೊಂದಿ ಸಾಕ್ಷಾತ್ ದತ್ತಾತ್ರೇಯರ ಸ್ವರೂಪರೇ ಆಗಿ ಭೂಮಿಯ ಮೇಲೆ ಕಾಲ ಕಾಲಕ್ಕೆ ಅವತರಿಸಿ ಮಾನವ ದೇಹಧಾರಿಗಳಾಗಿ ಬಂದು ಮಾನವನಿಗೆ ಆಚಾರ ವಿಚಾರ ಸಂಸ್ಕೃತಿಯನ್ನ ಬೋಧಿಸಿ ಅವನ ಜೀವನದಲ್ಲಿ ತಮ್ಮ ದಿವ್ಯ ಸಾತ್ವಿಕ ಶಕ್ತಿಯಿಂದ ಪವಾಡಗಳನ್ನ ಸೃಷ್ಟಿಸಿ ಅವರ ಜೀವನವನ್ನ ಉದ್ಧರಿಸಿದಂತಹ ಒಂದಿಷ್ಟು ಅವತಾರ ಪುರುಷರ, ಅವಧೂತರ, ಜ್ಞಾನಿಗಳ, ಸಿದ್ಧಿ ಸಾಧಕರ ಪರಿಚಯವನ್ನ ನಾವು ತಿಳಿತಾ ಹೋಗೋಣಂತೆ. ಶ್ರೀಪಾದ ಶ್ರೀವಲ್ಲಭ ಒಂದು ಚರಿತಾಮೃತದಲ್ಲಿ ಶ್ರೀಪಾದ ಶ್ರೀವಲ್ಲಭ ಎನ್ನುವಂತ ಒಂದು ಚರಿತಾಮೃತದ ಒಂದು ಗ್ರಂಥ ಇದೆ. ಆ ಗ್ರಂಥದಲ್ಲಿ ಸಾಕ್ಷಾತ್ ದತ್ತಾತ್ರೇಯರೇ ಹೇಳ್ತಾರೆ, ನಾನು ಕಾಲ ಕಾಲಕ್ಕೆ ಯಾವ ಯಾವ ಅವತಾರದಲ್ಲಿ ಬರ್ತೇನೆ, ಯಾವ ಯಾವ ಅವತಾರದಲ್ಲಿ ಬಂದು ಯಾರನ್ನ ಉದ್ಧರಿಸ್ತೇನೆ ಎನ್ನುವಂಥದನ್ನ ಸಾಕ್ಷಾತ್ ದತ್ತಾತ್ರೇಯರೇ ಹೇಳ್ತಾ ಹೋಗ್ತಾರೆ. ಅಂತಹದ್ರಲ್ಲಿ ಕಲಿಯುಗ ಪ್ರಾರಂಭ ಆದ ನಂತರ ಅಥವಾ ಕಲಿಯ ಪ್ರಭಾವ ಹೆಚ್ಚಾದಾಗ ನಾನು ಶ್ರೀಪಾದ ಶ್ರೀ ವಲ್ಲಭರಾಗಿ ಬರ್ತೇನೆ.
ಅಲ್ಲಿ ಅವತಾರವನ್ನ ಮುಗಿಸಿ ನರಸಿಂಹ ಸರಸ್ವತಿಗಳಾಗಿ ಮತ್ತೆ ನಾನು ಜನ್ಮವೆತ್ತುತ್ತೇನೆ. ಆ ನರಸಿಂಹ ಸರಸ್ವತಿಗಳ ಕಾರ್ಯವನ್ನ ಪೂರ್ತಿ ಮಾಡಿದ ನಂತರ ನಾನು ಸಮರ್ಥ ರಾಮದಾಸರಾಗಿ ಬರ್ತೇನೆ. ಸಮರ್ಥ ರಾಮದಾಸರಾಗಿ ಅವತಾರ ಎತ್ತಿದ ನಂತರ ಅಲ್ಲಿ ನನ್ನ ಅವತಾರದ ಕಾರ್ಯ ಮುಗಿದ ನಂತರ ಮಾಣೀಕ ಪ್ರಭು ಎನ್ನುವಂತ ಹೆಸರಿನಲ್ಲಿ ನಾನು ಮತ್ತೆ ಜನ್ಮವನ್ನ ಪಡಿತೇನೆ. ಮಾಣೀಕ ಪ್ರಭುವಿನ ಕಾರ್ಯ ಅಂದ್ರೆ ಆ ಜನ್ಮದ ಕಾರ್ಯ ಮುಗಿದ ನಂತರ ನಾನು ಮತ್ತೆ ಸಾಯಿಬಾಬಾ ಎನ್ನುವಂತಹ ಅವತಾರದಲ್ಲಿ ಮತ್ತೆ ನಾನು ಜನ್ಮವನ್ನ ತಾಳ್ತೇನೆ. ಆ ಸಾಯಿಬಾಬನ ಅವತಾರದಲ್ಲಿ ಧರ್ಮ ರಕ್ಷಣೆಯನ್ನ, ಸದ್ವಿಚಾರವನ್ನ ಬೋಧಿಸಿ ಸಾಯಿಬಾಬಾರ ಅವತಾರ ಮುಗಿದ ನಂತರ ಗಜಾನನ ಮಹಾರಾಜರಾಗಿ ನಾನು ಮತ್ತೆ ಅವತಾರವನ್ನ ಎತ್ತುತ್ತೇನೆ. ಗಜಾನನ ಮಹಾರಾಜರ ಅವತಾರ ಮುಗಿದ ನಂತರ ಅನೇಕ ಅವತಾರಗಳನ್ನ ನಾನು ಈ ಭೂಮಿಯಲ್ಲಿ ತಾಳಿ ಈ ಭೂಲೋಕಕ್ಕೆ ಬಂದು ಜನರಿಗೆ ಸನ್ಮಾರ್ಗವನ್ನ, ಸದ್ಗತಿಯನ್ನ ತೋರಿಸ್ತೇನೆ ಅನ್ನುವಂಥದ್ದನ್ನ ದತ್ತಾತ್ರೇಯರು ಹೇಳ್ತಾ ಹೋಗ್ತಾರೆ. ಹಾಗಾದ್ರೆ ಈ ಶ್ರೀಪಾದ ಶ್ರೀವಲ್ಲಭರು ಯಾರು, ನರಸಿಂಹ ಸರಸ್ವತಿಗಳು ಯಾರು, ಸ್ವಾಮಿ ಸಮರ್ಥ ರಾಮದಾಸರು ಯಾರು, ಮಾಣೀಕ ಪ್ರಭುಗಳು ಯಾರು, ಸಾಯಿಬಾಬಾ ಅವರ ಪವಾಡಗಳೇನು, ಗಜಾನನ ಮಹಾರಾಜರವರ ಧರ್ಮ ಚಿಂತನೆ, ಧರ್ಮ ಬೋಧನೆ ಹೇಗಿತ್ತು ಅನ್ನೋದನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ಹಂತ ಹಂತವಾಗಿ ತಿಳಿತಾ ಹೋಗೋಣಂತೆ. ಯಾವಾಗ ದತ್ತಾತ್ರೇಯರು ಈ ವಾಗ್ದಾನವನ್ನ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದಲ್ಲಿ ಹೇಳ್ತಾರೋ, ಆ ಹೇಳಿದಂತೆ ಕಾಲ ಕಾಲಕ್ಕೆ ಆ ಮಾಗಿಯ ಫಲ ಪೂರ್ಣಗೊಂಡಾಗ, ಅಂದ್ರೆ ಕಾಲ ಸರಿಯಾಗಿ ಕೂಡು ಬಂದಾಗ ಆ ಒಂದು ಜಾಗದಲ್ಲಿ, ಅಂದ್ರೆ ಯಾವ ಜಾಗದಲ್ಲಿ ದತ್ತಾತ್ರೇಯರು ಅವತಾರವನ್ನ ಮಾಡಿ ಲೋಕ ಕಲ್ಯಾಣಕ್ಕಾಗಿ ನಾನು ದೇಹಧಾರಿಯಾಗಿ ಬರ್ತೇನೆ ಅಂತ ಸಂಕಲ್ಪ ಮಾಡಿದ್ರು, ಆಯಾ ಜಾಗದಲ್ಲಿ ಸರಿಯಾದ ಸಮಯಕ್ಕೆ ಆ ಅವರೇ ಹೇಳಿರುವಂತಹ ಒಂದು ದೇಹಧಾರಿಯಾಗಿ ವ್ಯಕ್ತಿಯ ರೂಪದಲ್ಲಿ ಶಿಶುವಾಗಿ ಜನಿಸಿ ಲೋಕ ಕಲ್ಯಾಣವನ್ನ ಮಾಡಿದಂತಹ ಸಾಕಷ್ಟು ಉದಾಹರಣೆಗಳಿದೆ. ಬಹುಶಃ ಈ ಹಿಂದೆ ಹೇಳಿದಂತಹ ಈ ಎಲ್ಲ ಅವತಾರ ಪುರುಷರ ಜೀವನವನ್ನ, ಸಾಧನೆಯನ್ನ, ಸಿದ್ಧಿಯನ್ನ ಗಮನಿಸ್ತಾ ಹೋದ್ರೆ ಬಹುಶಃ ದತ್ತಾತ್ರೇಯರು ಮಾಡಿದಂತಹ ಧರ್ಮ ಕ್ರಾಂತಿ, ದತ್ತಾತ್ರೇಯರು ಮಾಡಿದಂತಹ ಸನಾತನ ಧರ್ಮದ ರಕ್ಷಣೆಯನ್ನ ನಾವು ಯಾವತ್ತೂ ಕೂಡ ಪ್ರಾತಸ್ಮರಣೀಯವಾಗಿ ಇಟ್ಕೋಬೇಕಾಗತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ಅನೇಕ ಪಾಶ್ಚಿಮಾತ್ಯರ ಆಡಳಿತ ಇದ್ದಂತಹ ಕಾಲದಲ್ಲಿ, ಬ್ರಿಟಿಷರ ಆಳ್ವಿಕೆಗೆ ಒಳಗಾದಂತಹ ಕಾಲದಲ್ಲಿ, ಅಜ್ಞಾನಿಗಳೇ ತುಂಬಿ ಹೋದಂತಹ ಕಾಲದಲ್ಲಿ ಇಂತಹ ದತ್ತಾತ್ರೇಯರ ಅಂಶದ ಅವತಾರಿಗಳು ಅವತರಿಸಿ ಇಂಗ್ಲಿಷರನ್ನು ಮನವೊಲಿಸಿ, ಅಂದ್ರೆ ಬ್ರಿಟಿಷರನ್ನು ಕೂಡ ಸನಾತನ ಧರ್ಮದ ಕಡೆಗೆ ಕರೆತಂದು ಅವರಿಗೂ ಕೂಡ ಧರ್ಮ ಬೋಧನೆಯನ್ನ ಮಾಡಿ, ಅವರ ಜೀವನದಲ್ಲಿ ಕೂಡ ಅನೇಕ ಪವಾಡಗಳನ್ನ ಮಾಡಿ, ಅವರಿಗೂ ಕೂಡ ಭಾರತ ನೆಲ ಜಲ ಧರ್ಮದ ಬಗ್ಗೆ ಅರಿವು ಮೂಡಿಸುವಂತ ಕೆಲಸವನ್ನ ದತ್ತಾತ್ರೇಯ ಸ್ವಾಮಿಗಳ ಅವತಾರವನ್ನ ಏನು ಮಾಡ್ತಾ ಹೋದ್ರಲ್ಲ, ಆ ಒಂದು ಕೆಲಸವನ್ನ ನಾವ್ ಯಾವತ್ತೂ ಕೂಡ ಸ್ಮರಿಸಬೇಕು, ಅವರನ್ನ ಪೂಜಿಸಬೇಕು, ಅವರನ್ನ ಗೌರವಿಸಬೇಕು. ಅಷ್ಟೇ ಅಲ್ಲ, ಅಧರ್ಮವನ್ನೇ ಮಾಡಬೇಕು ಅಂತ ಬಂದು ನಿಂತಹ ಅನೇಕ ಜನಗಳ ಮನಸ್ಸನ್ನ ಪರಿವರ್ತನೆ ಮಾಡಿ ಅವರ ಜೀವನದಲ್ಲಿ ಪವಾಡಗಳನ್ನ ಸೃಷ್ಟಿಸಿ, ಅಷ್ಟೆಲ್ಲ ಪವಾಡಗಳನ್ನ ಸೃಷ್ಟಿಸಿದರೂ ಕೂಡ ಅಧರ್ಮವನ್ನ ನಾನು ಮಾಡ್ತೇನೆ ಅಂತ ಹೇಳಿ ಪಣತೊಟ್ಟು ಬಂದವರಿಗೆ ಶಿಕ್ಷೆಯನ್ನ ಕೊಟ್ಟು ತಮ್ಮ ಚಮತ್ಕಾರಿ ಗುಣಗಳಿಂದ ಅವರನ್ನ ಮನ ಪರಿವರ್ತಿಸಿ ಅವರನ್ನು ಕೂಡ ಧರ್ಮದ ಮಾರ್ಗಕ್ಕೆ ತರುವಂತ ಕೆಲಸವನ್ನ ಮಾಡಿದಂಥವರು ಈ ಅವತಾರ ಪುರುಷರು. ಈ ಒಬ್ಬೊಬ್ಬ ಅವತಾರ ಪುರುಷರ ಬಗ್ಗೆ ನಾವು ತಿಳಿತಾ ಹೋದ್ರೆ ಅದು ಅದ್ಭುತವಾದಂತಹದ್ದು. ಇಡೀ ಸಾಗರವನ್ನ ಒಂದು ಸಣ್ಣ ಕುಂಭದಲ್ಲಿ ನಾವು ಸೆರೆ ಹಿಡಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ದತ್ತಾತ್ರೇಯರ ಅವತಾರ ಅನ್ನುವುದೇನಿದೆ, ಈ ಅವಧೂತರ ಪರಂಪರೆ ಅನ್ನುವಂಥದ್ದೇನಿದೆ, ಅದು ಒಂದು ದೊಡ್ಡ ಸಾಗರ. ಆ ಸಾಗರವನ್ನು ನಾವು ಹುಡುಕ್ತಾ ಹೋದ್ರೆ ಸಾವಿರಾರು ಸಾವಿರಾರು ಲಕ್ಷೋಪ ಲಕ್ಷ ಅನರ್ಘ್ಯ ಮುತ್ತು ವಜ್ರ ಹವಳಗಳು ಸಿಗ್ತಾ ಹೋಗ್ತವೆ. ಹಾಗಾಗಿ ಆ ಎಲ್ಲ ಗುರುಗಳ ಬಗ್ಗೆ ಸಾಧ್ಯವಾದಷ್ಟು ನಾವು ಇನ್ ಮುಂದೆ ತಿಳಿತಾ ಹೋಗೋಣ. ಆ ಅವಧೂತ ಪರಂಪರೆಯ ಶ್ರೇಷ್ಠತೆಯನ್ನ, ಅವಧೂತ ಪರಂಪರೆಯ ಶಕ್ತಿಯನ್ನ, ಅವಧೂತ ಪರಂಪರೆಯ ನಿಷ್ಠತೆಯನ್ನ, ಧರ್ಮ ಸಂರಕ್ಷಣೆಯಲ್ಲಿ ಧರ್ಮದ ಮರುಸ್ಥಾಪನೆಗಾಗಿ ದತ್ತಾತ್ರೇಯ ಮಹಾಸ್ವಾಮಿಗಳು ಮಾಡಿದಂತಹ ಸತ್ಸಂಕಲ್ಪದ ಫಲವಾಗಿ ಅವಧೂತ ಪರಂಪರೆ ಸೃಷ್ಟಿಯಾಯಿತು. ಆ ಅವಧೂತ ಪರಂಪರೆಯ ಸಂಪೂರ್ಣವಾದಂತಹ ಇತಿಹಾಸವನ್ನ, ಒಬ್ಬೊಬ್ಬ ಅವತಾರ ಪುರುಷರ ಮಾಹಿತಿಯನ್ನ ಮುಂಬರುವ ದಿನಗಳಲ್ಲಿ ನಾವೆಲ್ಲ ತಿಳಿತಾ ಹೋಗೋಣ ಅಂತ ಹೇಳ್ತಾ, ಆತ್ಮೀಯರೇ, ಈ ಮುಂದಿನ ಬರುವಂತಹ ವಿಡಿಯೋ ಸರಣಿಗಳು ಒಬ್ಬೊಬ್ಬ ಅವತಾರ ಪುರುಷರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನಿಮಗಾಗಿ ನೀಡಲಿದ್ದೇವೆ. ಅವುಗಳಿಗಾಗಿ ನೀವೆಲ್ಲ ಕಾಯ್ತಾ ಇರಿ ಅಂತ ಹೇಳ್ತಾ ಹೋಗ್ಬರ್ತೇವೆ. ಧನ್ಯವಾದಗಳು. ನಮ್ಮ ಈ ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಸಬ್ಸ್ಕ್ರೈಬರ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಇರಲಿ. ಶುಭವಾಗಲಿ.